ಸಾಧನ ಮಾಡ್ಯಾರ ದೇವಿ ಪುರಾಣ. ಗುರುವರು ಕೊಟ್ಟ ಕರದ ಮುರದ ಕರದ ವೈರಿನ ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡ್ಯಾನ ಬರದ ಪ್ರಕರಣ ಹೆಂಗ ಬರದ ಪ್ರಕರಣ. ಏ ಗಜಾಸುರ ಹತ್ಯೆ ಮರಣ ಮಾಡಿದ ಏ ಪರರ ಹತ್ಯೆ ಮಾಡೋದಾದ ಪಾಪ ಅಲ್ಲೇ, ನಿಮ್ಮ ಲೋಕನಾಥ ಮಾಡೋದಾದ ರೀತಿ ಅವನ ಜಾತಿ ಹೌದೇನಾ?
ನಿಮ್ಮ ಲೋಕನಾಥ ಹೌದೇ ನಿಮ್ಮ ಹಾಗೆ ಹಾಗೆ
ಏನ್ ಹೇಳತ್ಯಾರು?
ಏನ್ ಹೇಳ್ತಾರೆ ತಂಗಿ?
ನಿಮ್ಮ ಆದಿಶಕ್ತಿ ಇದ್ದಕ್ಕಿಗೆ ಅವತಾರ ನಾವು ಹುಲಿ ಮ್ಯಾಲ ಕೂತು ಬಂದದ.
ಹ
ಇಲ್ಲಿ ನಮ್ಮ ಹೆಣ್ಣ ದೇವ್ರ ಗಂಡ ದೇವ್ರ ಇಲಿ ಮ್ಯಾಲ ಬಂದತಿ ಅಂತ ನಾ ಹೇಳಿನಿ.
ನಾವು ಹೇಳಿದಾಗ ಇವ್ ಏನ್ ಹೇಳ್ತಾರು?
ನಿಮ್ಮ ಆದಿಶಕ್ತಿಗೆ ಅವತಾರ ತಾಳ್ಬೇಕಾದ್ರೆ ಯಾರು ಕೊಟ್ಟಾರ ಆಕಿಗೆ ಅವತಾರ?
ಆ ಕೇಳಲ್ಲ.
ಕುಡುದ್ ಬಾಳ ಮಹತ್ವ ಅಲ್ಲೋ ಯಪ್ಪು, ತಾಳುದ್ ಬಾಳ ಮಹತ್ವ ಐತಿ.
ಹೌದು, ಸರಿ ಐತಿಲ್ಲ.
ಯಾವ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಪರಮಾತ್ಮ ಇದ್ದ.
ಹ ಎಲ್ಲಾರು ಇದ್ರಲ್ಲ.
ಸ್ವತಃ ನೀವ ಕೂತು ವಧ ಮಾಡ್ಬೇಕಾಗಿತ್ತು. ಅಕ್ಕಿ ಪಾದಕ ಬಂದ್ ಯಾಕೆ ಬಿಡ್ರಿ?
ಯಾಕೆ ಶರಣಾದ್ರಿ?
ನಾಡುವ ಇನ್ನು ನಿನ್ನ ಕೈಯಾಗ ಅವನು ಮರ್ದನ ಆಗೋದೈತಿ.
ಹ ಹೌದಲ್ಲ,
ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ್ನ ಕೊಡ್ತೀವಿ ನಾವ.
ಮಾಡ್ತೇವೆ.
ಅವತಾರ ತಾಳ ಹದಿನೆಂಟು ಕೈ ಅವತಾರ ತಾಳಿ ನಿಂದ್ರವ, ನಮ್ಮ ಹದಿನೆಂಟು ವಸ್ತು ಎಲ್ಲ ನಿನ್ನ ಕೈಯಾಗ ಕೊಟ್ಟ ನಿಂದಿರ್ತೀವಿ ಅಂತ ಹೇಳಿ ಸ್ವತಃ ನಿನ್ನ ಪರಮಾತ್ಮ ಕೈಲೇ ಆಗಲ್ದವ್ರಗತ್ಲಿ ಕೈಯನ್ನ ತ್ರಿಶೂಲ ಸಹಿತ ಆಕಿ ಕೊಟ್ಟು ಕೂತಿ.
ಹೌದು, ಹ ಹ ಏ ಕೊಟ್ಟಲ್ಲ ತಂಗಿ.
ಆ ಅಂತ ತ್ರಿಕಾಲ ಜ್ಞಾನಿ ಐತಿ.
ಹೌದು ಹೌದು.
ಏ ನಾನ ಹೊಡಿತೀನಿ, ಹೆಂಗಸರ ಕಡೆ ಹೊಡಿಲಕ್ ಹಚ್ಚಬಾರ್ದು ಬಿಡ್ಬೇಕಾಗಿತ್ತು, ನೀನ ಹೊಡಿಬೇಕಾಗಿತ್ತು.
ಹಾ, ನೀನ ಹೊಡಿಬೇಕಾಗಿದ್ದಿಲ್ಲ ಸ್ವತಃ.
ಅಕ್ಕಿಗೆ ಯಾಕೆ ಅವತಾರ ತಾಳಕ್ ಹೇಳ್ತಿದ್ದಿ?
ಹೌದು ಹೌದು ಹೌದು
ಮಹಿಷಾಸುರನ ಅದಕ್ಕಿನೂ ಆಕಿನ, ಚಂಡ ಮುಂಡ ದೈತ್ರ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ, ಸುಮ್ಮನೇಶ್ವರ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ, ದುರ್ಗಾಸುರ ದೈತ್ರನ ಹೊಡೆದ ದುರ್ಗಿ ಅದಕ್ಕಿನೂ ಆಕಿನ.
ಹೌದಲ್ಲ, ಖರೆ ಐತಿ. ಹೌದ, ಖರೆ ಐತಲ್ಲ.
ನಾನಾ ತರ ದೈತರ ವಧ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಏ ಹೆಣ್ಣು ದೇವ್ರು ಬೇಕಲ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹರಿಲಕ್ ಹೋಗಿದ್ರು ಎಲ್ಲಿದ್ರ?
ಹ್ಞೂ, ಹೋಗ್ಯಾಳ ಹರಿಲಕ್ಕ. ಎಲ್ಲಿದ್ರು?
ಏನ್ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ರು?
ಹೌದು
ಮತ್ತೇನ ಜಗದಾಗ ಗಂಡ ಹೆಚ್ಚಿನವ ಬಾಳ ಬಿರಿ ಐತಿ ಬಿಡು.
ಅಂತ ಹೇಳಿದ್ರಲ್ಲ.
ಅವನೊಂದು ಬಾಳ ಸಂಸಾರ ಐತಿ, ಇದು ಎಲ್ಲೂ ಇಲ್ಲದ ನಾಲಿಗೆ ಇಲ್ಲಿ ಸುದ್ದಿ ಇಲ್ಲಿ ಹೇಳ್ತೈತಿ.
ಆ ಹೇಳ್ತಿಲ್ಲ,
ಗಂಡ ದೊಡ್ಡವ, ಗಂಡದ ಎದರಾಗ ದೊಡ್ಡವ ಮಾಡ್ಕೊಂಡು ಹೆಣ್ತೀನಿ ಮೆಟ್ಟಿಗೆ ಹಚ್ಚುದು ಕಲಿ, ಹಿಂದಾಗಡೆ ದೊಡ್ಡವ ಅದಕ್ಕೆ.
ಎದ್ರಾಗ ದೊಡ್ಡವ್ ನೀನು ಕಲೀಲ. ಹೌದು ಹೌದು
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಮಾಡ್ಕೊಂಡು ಹೆಣ್ತಿನ ಸೋತು ಕೂತು ನಿನ್ನ ಧರ್ಮರಾಜ ಗಂಡ ಇದ್ದಿಲ್ಲ.
ಹೌದು, ಸೋತಲ್ಲ. ಹೌದು,
ದುಷ್ಟ ದುಶ್ಯಾಸ ಸೀರಿ ಸೆಳೆಯುವಂತ ಟೈಮ್ದೊಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಂಡ್ರಿದ್ರೆ ಯಾವ ಮನಿತು ಮಾಡ್ಕೊಂಡು ಹೆಂಡತಿ ಸೀರೆ ಜಗಳ ಕತ್ಯಾನ ಸಣ್ರಗತೆ ತೆಳಗ ಚಂದ ಹಾಕಿ ಕೂತ್ರಿ.
ಐದು ಮಂದಿ ಇದ್ರ. ಹೌದ,
ಗಂಡ್ರಿದ್ರೆ ಮತ್ತೊಂದು ಬೇರೆ ಇದ್ರಿ.
ಏ ಗಂಡ್ರ ಇದ್ರಲ್ಲ, ಯಾಕಾಗ್ಲಿಲ್ಲ ಹೋತಮ್ಮ?
ಯಾಕಾಗ್ಲಿ ನಿನ್ನ ಕೈಲಿ ಬಿರುಸು? ಅಲ್ಲಿ ಆದ್ರೂ ಆಗ್ಲಿಲ್ಲ.
ಹೌದು, ಮತ್ತೆ
ಮ ಇನ್ನೊಂದು ಮಾತ, ನೀ ಕುತ್ಕೊಂಡ ಹಿಂಗ ಇಂಥ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ನಾವ್ ಹೆಣ್ಣು ಹಂಗ ಮಾಡಿಲ್ಲ.
ಹೆಂಗ್ರಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಸತ್ಯವಾನ ಸಾವಿತ್ರಿ ಮೂಡನೆ ಮುಣಗಲೇಕಿ ಜಗದಾಗ ಹೆಸರೈತಿ.
ಹೌದಲ್ಲ?
ಹತ್ತಿತ ಮಾಂಡ ಕಾಲಿನ ಗಂಡ ಸಾವು ಸನೆ ಬಂದಿತ್ತ ಮಾಂಡವರು ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟು ಕಿಸಿಂದ ಕುಷ್ಠ ರೋಗ ಎಲ್ಲ ತೊಳೆದ ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿಳ ನನ್ನ ತಾಯಿ ಶಾಣ್ಯಾದೇವಿ.
ಹೌದು. ಹ ಆ ಸೂರ್ಯ ಐದು ದಿವಸ ಉದಯ ಆಗುದಿಲ್ಲ.
ಮಂಡ ಕಾಲಿನ ಗಂಡನ ಮೆಟ್ಟಿಗೆ ಹಚ್ಚಿದವ್ರು ನಾವು.
ಹೌದು,
ಸತ್ತ ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು.
ನಾವಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಾಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದರಿ
ಯಾವ ತಂದಿರಿ ಮುಂದಿನ ಸಂಜೆಗೆ ಬಂದು ಹೇಳ್ಪ ನೋಡು.
ಹೇಳ್ತಾರ.
ಸತ್ತ ಹೇಳ್ತೀನಿ ಯಾರು ಪ್ರಾಣ ತಂದಾರೆ?
ಇವ್ರ ಕಾಮಗಿದ್ದ ಹೆಂಡತಿ ಒಂದು ಚರಿಗೆ ನೀರು ಕೊಡಂಗಿಲ್ಲ, ಇದಿರ್ಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರೆ, ಏನು ಕೊಡ್ತಾರ?
ಹೌದು, ಅಲ್ಲೇನು ಕೊಡ್ತಾರ?
ಈ ಗಾಡಿ ಒಳಗೆ ಹೆಂಗ ಟೇಪ್ನಿ ಬಂದಾವ ನೋಡ್ರಿ, ಈ ಕಡೆ ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದು ಹಾಕೋದು ಹಿಂಗೈತಿ ಈಗ ಸದ್ದ ಜಲಮನ ಹಂಗ ನಡ್ದಾವ
ಏ ಬಂದಾವ ಡಬಲ್. ಏ ಹಂಗೈತಿ. ಏ ಚಾಲ್ತಿ. ಹೌದು ಹೌದು, ಕಾಲಮಾನ ಹಂಗ ಬಂದಾವ ಕಾಲ ಪೀಡ.
ಖಾನ. ಅವಾಗಿನ ಖಾನ ಬೇರೆ ಐತಿ, ಈಗಿನ ಖಾನ ಬೇರೆ ಐತಿ.
ಈಗಿನ ಹೆಂಗ?
ಅವಾಗಿನ ಖಾನ ಉಂಡವ್ರು ನೂರು ವರ್ಷ ಬದುಕುತ್ತಿದ್ರ.
ಹೌದಲ್ಲ?
ಈಗಿನ ಅವಾಗ ಹೆಂಗ ಎಲ್ಲಾ ಅಸಲ ಅಸಲು ಮಾಲ ಬರ್ತಿತ್ತು ಜವಾರಿ ಖಾನ.
ರತ್ನ ಗೊತ್ತ. ಹೌದು ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ಲ.
ಈಗ ಹೆಬ್ರೇಡ್ ಬೀಜ, ಹ್ಞೂ ಹೆಬ್ರೇಡ್ ಬೀಜ, ಈಗ ಹೆಬ್ರೇಡ್ ಖಾನ.
ಈಗ ನೋಡ್ರಿ, ಎವರೇಡು ಖಾನ ತಿಂದ ಬರೀ ಐವತ್ತು ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯ.
ಹೌದು ಹೌದು.
ಐವತ್ತು ವರ್ಷ ಬದುಕಿದವನ ನೂರು ವರ್ಷ ಬದುಕಿದ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತ ಅವ್ರು ಹೇಳ್ತಾರ.
ಹಾ ಹಾ ಹೇಳ್ತೀನಿ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರು ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತ ಆ ನಾನು ಎಲ್ಲಿ ನೋಡುತ್ತ ಬಂದೆ, ಎಂದಿ ಹಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ.
ಹೌದಾ?
ಎಂತದವ್ವ ಈ ಗಂಡನ ಮನಿತ, ಏ
ನಾನು ಎಲ್ಲಿ ಹಿಡಿದು ನೋಡುತ್ತ ಅಂದಿನ ಹಿಡಿದು ನೋಡುತ್ತ ಬಂದೆ, ಸುಖವಿನ ಕಡಿತಾನ ಎಂತದವ್ವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ.
ಹೌದಾ?
ಆ ನಾನು ಎಂದಿ ಹಿಡದ ನೋಡುತ್ತ ಬನ್ನೆ, ಎಂದಿ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ,
ಆ ಎಂತದವ್ವ ಈ ಗಂಡನ ಮನಿತ, ಆ ಎಂತದವ್ವ ಈ ಜೋಗ್ಯನ ಮನಿತಾನ. ಆ ನಾನು ಎಲ್ಲಿ ಹಿಡಿದ ನೋಡುತ್ತ ಅಂದಿನ ಹಿಡಿದು ಇರುದು ಸುಖವಿನ ಕಡಿತಾನ. ಎಂತದವ್ವ ಈ ಗಂಡನ ಮನಿತಾನ.
ಮೊದಲ ನನ್ನ ಸೋದರ ಮಾವಾಗ ಬಾಳಿತ ಬಡತಾನ. ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ. ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಎಲ್ಲ ಸುಳ್ಳತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ ಈ ಭಾಡ್ಯನ ಮನೆತಾನ, ಏ ಎಂತದವ್ವ ಕುರುಸೊಲ್ಯನ ಮನೆತಾನ.
ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ ಎಂತದವ ಈ ಗಂಡನ ಮನೆತಾನ.
ಎಂತದವ್ವ ಈ ಹುಡುಗನ ಮನಿತಾನ, ಎಂತದವ್ವ ಈ ಕುಡುಕನ ಮನಿತಾನ. ಆ, ನಾನು ಎಂದಿನ ಹಿಡದ ನೋಡುತ್ತ ಬನ್ನೆ, ಎಂದಿನ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ
ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ ಎಂತದವ ಈ ಗಂಡನ ಮನೆತಾನ.
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚತ್ತನ ಬೆಳತಾನ. ನನ್ನ ತಾಯಿ ತಂದೆಗೆ ತಿಳಿದಿ ಇಲ್ಲವ್ವ, ಬಿದ್ದವ ಮಳತಾನ.
ಹೌದಾ?
ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕರೆ ಬರಿತಾನ. ಎಂತದವ್ವ ಈ ಗಂಡನ, ಏ ಎಂತದವ್ವ ಈ ಹುಡುಗನ ಮನಿ, ಏ ಎಂತದವ್ವ ಈ ಬಾಡ್ಯನ ಮನಿ.
ಈ ಜೋಗನ ಮನಿತಾನ. ನಾನು ಎಂದಿನ ಹಿಡಿದು ನೋಡುತ್ತ ಬಂದೆ, ಎಂದಿನ ಹಿಡಿದು ನೋಡುತ್ತ ಬಂದೆ, ಸುಖವಿಲ್ಲ ಕಡಿತಾನ ಅಂತದವ ಈ ಗಂಡನ ಮನಿತಾನ.
ದೇಶಲೋಳು ಲಾಠಣದಾಗ ಬಡಿಗರ ಮನಿತಾನ. ದೋಷ ಇಲ್ಲದ ಭೀಮಬಾಯಿ ತಾಸ ಕಳದಳು ಕಡಿತಾನ.
ಹೌದಾ?
ಕಡಿಗಾದ್ರು ಭೀಮಾಬಾಯಿ, ಕಡಿಗ ಭೀಮಾಬಾಯಿ ಇರುವುದು ನಾಟಾನ. ಎಂತದವ್ವ ಈ ಗಂಡನ ಮನಿತಾನ, ಏ
ಎಂತದವ ಈ ಗಂಡನ ಮನಿತಾನ, ಎಂತದವ ಈ
ಏ ಎಂತದವ ಈ ಭಾಡ್ಯನ ಮನಿತಾನ.
ನಾನು ಎಂದಿನ ಹಿಡದ ನೋಡುತ್ತ ಎಂದಿನ ಹಿಡದ ನೋಡುತ್ತ ಬಂದೆ ಸುಖ ಇಲ್ಲ ಕಡಿತಾನ ಎಂತಾದವ ಈ ಗಂಡನ ಮನಿತಾನ.
ಎಂದಿನ ಎಂದಿನ ಹಿಡಿದು ನೋಡುತ್ತ ಬಂದೆ ಹೋಗ ಎಡಲಿ ದಪ್ಪ ರೊಕ್ಕ ಇಸ್ಕೊಂಬ. ಎಲ್ಲ ಹೆಂಗಿರ್ತಾವ್ರಿ?
ಅದೇ ರೀತಿಯಾಗಿ ನಮ್ಮ ಔರಾದ ಗ್ರಾಮದ ಪೂಜಾರಿ ಆದಂತವರು, ಪಂಚ ಕಮಿಟಿ ಹಿರಿಯರಾದಂತವರು, ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಾಳ ಬೆಳಗಲ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕೊಟ್ಟಾರ. ಅವರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಶಿಂಗಡಗಾಂವ್ ಕಾರ್ಯಕ್ರಮ ಮುಗಿದ ತಕ್ಷಣ ಔರಾದ ಗ್ರಾಮದೊಳಗೆ ಮೂರು ದಿವಸ ಕಾರ್ಯಕ್ರಮ ಇರ್ತಾವ, ಅಲ್ಲಿ ಆದ್ರೂ ಸಹಿತ ಎಲ್ಲಾರು ಬರ್ಬೇಕಾಯ್ತು ತಮ್ಮಲ್ಲಿ ಕಳಕಳಿ ವಿನಂತಿ.
ಯಾವ ನಮ್ಮ ಗುರು ಸ್ವರೂಪಿಯಾದಂತವ್ರು ಈರಣ್ಣನ ಪಾಟೀಲ ಮುಖಾಮ ಬಡವರಿಗೆ ಇವರಾದ ನಮ್ಮ ಕಡೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಸಾಥಿಯಿಂದ ಐವತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ತುಂಬಾ ಋಣಿ ಐತೆ ಮನಿಸಿದ್ರು.
ಪರ್ವತ ಕಲ್ಯಾಣಿ ಮಡಿವಾಳ ಇವರಾದ್ರೂ ನಿಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಹನ್ನೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಯಾವ ನಮ್ಮ ಗುರು ಸ್ವರೂಪಿಯಾದಂತವ್ರು ಕಲ್ಲಪ್ಪಣ ಸಿದ್ದಪ್ಪಣ ಗಾಡೇಕರ ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ತುಂಬಾ ಋಣಿ ಐತೆ ಮನಿಸಿದ್ರು.
ರಾಜ್ಕುಮಾರಣ್ಣ ವಾಡೆ ಇವರಾದ್ರೂ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ. ಹೆಸರು ಕೇಳು, ಈ ಅಣ್ಣನ ಹೆಸರು ಕೇಳು. ರೇವಣ ಸಿದ್ದಣ್ಣ ಕೋಟಿಗೆ ಇವರಾದ್ರೂ ನೂರ ಎಷ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಮಾರುತಿ ಅಣ್ಣ ಕಾಂಬ್ಳೆ ಇವರಾದ್ರೂ ಹಣ್ಣು ಹನ್ನೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ನಾಗಪ್ಪಣ್ಣ ಅಂಶಿದ್ದ ಏನೋ ಅಂದ್ರೆ ಏನ ಮ್ಯಾಗ ಇಮ್ಡೆ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ.